ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಎಲ್ಲ ಕೆಲಸಗಳಲ್ಲೂ ಜಯ ಫಲವನ್ನು ನೀಡುವ 65ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ವದನಾರವಿಂದದಲ್ಲಿನ ತಾಂಬೂಲದ ವರ್ಣನೆ ಈ ಶ್ಲೋಕದ ವಸ್ತುವಾಗಿದೆ. ಬನ್ನಿ ಶ್ಲೋಕವನ್ನೊಮ್ಮೆ ಆಲಿಸೋಣ.
ರಣೇ ಜಿತ್ವಾ ದೈತ್ಯ ಅಪಹೃತಶಿರಸ್ತ್ರೈಃ ಕವಚಿಭಿಃ ನಿವೃತ್ತೈಶ್ಚಂಡಾಂಶ ತ್ರಿಪುರಹರ ನಿರ್ಮಾಲ್ಯ ವಿಮುಖೈಃ ವಿಶಾಖೇಂದ್ರೋಪೇಂದ್ರೈಃ ಶಶಿವಿಶದ ಕರ್ಪೂರ ಶಕಲಾ ವಿಲೀಯಂತೆ ಮಾತಸ್ತವ ವದನ ತಾಂಬೂಲ ಕಬಲಾ.
ದೇವಾಸುರರ ಯುದ್ಧದಲ್ಲಿ ರಕ್ಕಸರನ್ನು ಗೆದ್ದು ಕವಚಗಳೊಡನೆ ಹಿಂದಿರುಗಿ ನಮಸ್ಕಾರ ಮಾಡುವುದಕ್ಕಾಗಿ ಶಿರಸ್ತ್ರಾಣಗಳನ್ನು ತೆಗೆದಿಟ್ಟು ಶಿವನಿರ್ಮಾಲ್ಯವನ್ನು ಸೇವಿಸಲು ಬಯಸದ ಕೆಲವರು ಶಿವನಿರ್ಮಾಲ್ಯವನ್ನು ಸೇವಿಸಬಾರದು ಎಂಬ ಸಂಪ್ರದಾಯವೂ ಉಂಟು. ಆದರೆ ಇಲ್ಲಿ ಶಿವನಿರ್ಮಾಲ್ಯವನ್ನು ಸೇವಿಸಲು ಬಯಸದ ಸುಬ್ರಹ್ಮಣ್ಯ ಅಂದರೆ ದೇವಸೇನಾಪತಿಯಾದ ಸುಬ್ರಹ್ಮಣ್ಯ, ದೇವೇಂದ್ರ ಹಾಗೂ ಉಪೇಂದ್ರ ಅಂದರೆ ವಿಷ್ಣು ಇವರುಗಳು ಚಂದ್ರನಂತೆ ಧವಲ ಕಾಂತಿಯ ಕರ್ಪೂರ ಚೂರ್ಣದ ಹಳಕುಗಳಿಂದ ಕೂಡಿದ ನಿನ್ನ ತಾಂಬೂಲದ ಕಣಗಳನ್ನು ಅಂದರೆ ತಾಯಿಯ ನಿರ್ಮಾಲ್ಯವನ್ನು ಸೇವಿಸಲು ಬಯಸುತ್ತಾರೆ. ಈ ಶ್ಲೋಕವನ್ನು ಫಲದ ಅಪೇಕ್ಷೆಯಿಂದ ಜಪಿಸಲು ಬಯಸುವವರು ಇಲ್ಲಿ ತೋರಿಸಿರುವ ಯಂತ್ರವನ್ನು ಬಳಸಬಹುದು. ಮೊದಲಿಗೆ ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿಯುವುದು ಹಾಗೂ ಫಲವನ್ನು ಅರ್ಥ ಮಾಡಿಕೊಳ್ಳುವುದು ಹೆಚ್ಚು ಸಹಾಯಕಾರಿಯಾಗಬಹುದು. ಈ ಕಾರಣಕ್ಕಾಗಿ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವಂತಹ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು. ಈಗ ಯಂತ್ರದ ಕಡೆ ನೋಡೋಣ. ವಿಶಿಷ್ಟವಾಗಿ ಈ ಯಂತ್ರದಲ್ಲಿ 5 ಮೂಲೆಗಳಿರುವ ನಕ್ಷತ್ರದಂತೆ ಕಾಣುತ್ತದೆ. ಈ 5 ಮೂಲೆಗಳನ್ನು ಆವರಿಸಿಕೊಂಡಿರುವ ಹೊರಗಿನ ಒಂದು ವೃತ್ತವಿದೆ. ಆ ವೃತ್ತ 5 ಮೂಲೆಗಳನ್ನು ಅಂಟಿಕೊಂಡು ಇಡೀ ನಕ್ಷತ್ರವನ್ನು ಕೂಡ, ಇಡೀ ನಕ್ಷತ್ರಾಕಾರವನ್ನು ಆವರಿಸಿಕೊಂಡಿದೆ. ವಿಶಿಷ್ಟವಾಗಿ ಬೀಜಾಕ್ಷರಗಳು ಅದರ ಕೇಂದ್ರ ಭಾಗದಲ್ಲಿ ಕ್ಲೀಂ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಕೇಂದ್ರ ಭಾಗದಲ್ಲಿ ಅಂದರೆ ಅಲ್ಲಿ ತಲೆಗೆಳಗಾದ ಪಂಚಭುಜಾಕೃತಿ ಇದೆ. ಅದರ ಒಳಗೆ ಕ್ಲೀಂ ಎಂಬ ಬೀಜಾಕ್ಷರವನ್ನು 11 ಎಂದು ಸೂಚಿಸಿರುವ ಸಂಖ್ಯೆಯಲ್ಲಿ ಬಳಸಲಾಗಿದೆ. ಆ ಪಂಚಭುಜಾಕೃತಿಯ 5 ಕಡೆಯ ಇರುವಂತಹ ಅದರ 5 ಭುಜಗಳ ಮೇಲೂ ಇರುವಂತಹ 5 ತ್ರಿಕೋನಗಳಲ್ಲಿ ಶ್ರೀಂ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಇಲ್ಲಿ ಗಮನಿಸಿದರೆ 2, 4, 6, 8, 10 ಆ ಸಂಖ್ಯೆಗಳಾಗಿವೆ. ಅಲ್ಲೆಲ್ಲ ಶ್ರೀಂ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಹೊರವಲಯದಲ್ಲಿ ಅಂದರೆ ಆ ನಕ್ಷತ್ರದಿಂದ ಹೊರಗೆ ಮತ್ತು ವರ್ತುಲದ ಒಳಭಾಗದಲ್ಲಿ ಸಂಖ್ಯೆ 1, 3, 5, 7, 9 ಈ ಸಂಖ್ಯೆಗಳಿರುವ ಜಾಗದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವನ್ನು ಬಳಸಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಯಿಸಿ ಪೂಜಿಸತಕ್ಕದ್ದು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಆವರ್ತಿ. ವಿಶೇಷವಾಗಿ ಪೂಜಾ ಕಾಲದಲ್ಲಿ ಕೆಂಪು ಹೂವು, ಗುಗ್ಗುಲು ಮತ್ತು ಧೂಪಗಳನ್ನು ಬಳಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಮಾಡಿಸಿರಬೇಕು. ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡಬೇಕು. ಜಪದ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ ಹಾಗೂ ಧ್ಯಾನ ಶ್ಲೋಕ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. 1000 ಬಾರಿ ಜಪ ಮಾಡಬೇಕು ಹಾಗೂ ಪೂಜೆಯ ಸಮಯದಲ್ಲಿ ಕೆಂಪು ಹೂವು, ಗುಗ್ಗುಲು, ಧೂಪಗಳನ್ನು ಬಳಸಬೇಕು. ನೈವೇದ್ಯವಾಗಿ ಜೇನುತುಪ್ಪವನ್ನು ಉಪಯೋಗಿಸಿ ತದನಂತರ ಫಲಾಪೇಕ್ಷಿತರು ಆ ಜೇನುತುಪ್ಪವನ್ನು ಸೇವಿಸಬೇಕು. ಹಿರಿಯರು ಹಾಗೂ ದೇವಿ ಸಾಧಕರ ಪ್ರಕಾರ ಇದಕ್ಕೆ ಫಲ ಎಲ್ಲ ಕೆಲಸಗಳಲ್ಲೂ ಜಯ. ಆದ್ದರಿಂದ ಈ ರೀತಿಯಾದ ಫಲವನ್ನು ಅಪೇಕ್ಷಿಸುವವರಿಗಾಗಿ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಒಂದಷ್ಟು ಸಲಹೆ ಸೂಚನೆಗಳನ್ನು ಅದರಲ್ಲಿ ಕೊಡಲಾಗಿದೆ. ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಮ್ಮೆ ನೋಡಿ ಆ ನಂತರ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಮುಂದುವರಿಯಬಹುದು. ಫಲ ನಿಷ್ಠೆ ಹಾಗೂ ನಂಬಿಕೆ, ಶ್ರದ್ಧೆ ಎಷ್ಟರ ಮಟ್ಟಿಗೆ ನೀವು ಭಾವುಕರಾಗಿರುತ್ತೀರಿ ಇದರ ಮೇಲೆ ಅವಲಂಬಿಸಿರುತ್ತದೆ. ಖಂಡಿತವಾಗಿಯೂ ತಾಯಿಯಲ್ಲಿ ನಂಬಿಕೆ ಇದ್ದರೆ ಫಲ ದೊರೆತೇ ದೊರೆಯುತ್ತದೆ. ಅದೆಂತಹ ಪ್ರಯಾಸದ ಕೆಲಸವೇ ಆದರೂ ಜಯ ಖಂಡಿತ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.